ದೃಶ್ಯ ಹನ್ನೆರಡು, ಗದ್ಯಾನುವಾದ. ದ್ರೌಪದಿಯು ನಾಟ್ಯ ಮಂದಿರದ ಕಾವಲುಗಾರರನ್ನು ಕರೆದು ಕೀಚಕನಿಗೆ ಆಗಿರುವ ಸ್ಥಿತಿಯನ್ನು ತೋರಿಸಿ ಈ ರೀತಿ ಹೇಳುತ್ತಾಳೆ. ಆ ದುಷ್ಟ ಕೀಚಕನು ಬಲಾತ್ಕಾರವಾಗಿ ನನ್ನನ್ನು ಎಳೆದುಕೊಂಡು ಬಂದ. ಅದನ್ನು ಕಂಡು ನನ್ನ ಪತಿಗಳಾದ ಗಂಧರ್ವರು ಕೆರಳಿ ಆತನ ಕತೆಯನ್ನು ಮುಗಿಸಿದರು. ಈ ಮಾತು ಕೇಳಿದ ಕಾವಲು ಭಟರು ಅವಳ ಜೊತೆಯಲ್ಲೇ ಬೇಗ ಬೇಗನೆ ನಾಟ್ಯ ಮಂದಿರಕ್ಕೆ ಧಾವಿಸಿದರು. ಹುಡುಕಿಕೊಂಡು ಬಂದ ಕಾವಲಿನವರು ತಾವು ತಂದಿದ್ದ ಕೈದೀವಿಗೆಯ ಬೆಳಕಿನಲ್ಲಿ ಕೀಚಕನ ಹೆಣದ ದುಸ್ಥಿತಿಯನ್ನು ಕಂಡರು. ತತ್ಕ್ಷಣ ಓಡಿ ಹೋಗಿ ಕೀಚಕನ ಸೋದರರಿಗೆ ಈ ಸುದ್ದಿಯನ್ನು ತಿಳಿಸಿದರು. ಅವರು ಈ ಸುದ್ದಿ ತಿಳಿದು ಬಾಯಿ ಬಾಯಿ ಬಡಿದುಕೊಳ್ಳುತ್ತಾ ಬಂದರು. ಅವರಿಗೆಲ್ಲ ಎದೆಯಲ್ಲಿ ಬೆಂಕಿ ಹೊತ್ತಿದಂತಾಗಿತ್ತು. ಬಿಚ್ಚಿದ ತಲೆಯಲ್ಲಿಯೇ ಅವರು ಗೋಳಾಡುತ್ತಾ ಅಣ್ಣನ ಶವದ ಬಳಿಗೆ ಓಡಿ ಬಂದರು. ಅಯ್ಯೋ, ನಮಗೆ ಇನ್ನು ಯಾರು ಗತಿ ವೀರ ಕೀಚಕ? ನಾವೆಲ್ಲ ಈಗ ಅನಾಥರಾದೆವಲ್ಲ, ಇನ್ನು ಯಾರು ನಮಗೆ ಆಶ್ರಯ ಎನ್ನುತ್ತಾ ಕೀಚಕನ ದೇಹವನ್ನು ತಬ್ಬಿ ಅಳಲಾರಂಭಿಸಿದರು. ನಿನ್ನನ್ನು ಕೊಂದ ಕ್ರೂರ ಕರ್ಮಿಗಳು ಯಾರು? ಹಾ ಹಾ ಅಯ್ಯೋ ಎಂದು ಅತ್ತರು. ಆಗ ಅಲ್ಲೇ ಇದ್ದ ದ್ರೌಪದಿ ನಗುತ್ತಾ ಅವರನ್ನೆಲ್ಲ ನೋಡಿದಳು. ಸೈರಂಧ್ರಿಯನ್ನು ಉಪಕೀಚಕರೆಲ್ಲ ನೋಡಿದರು. ಓಹೋ, ಈಕೆಯಿಂದಾಗಿ ನಮ್ಮಣ್ಣ ಸತ್ತನೇ ಸರಿ ಎಂದುಕೊಂಡು ಆ ಅಪರಾತ್ರಿಯಲ್ಲಿ ಅವರೆಲ್ಲ ವಿರಾಟರಾಜನ ಬಳಿಗೆ ಹೋಗಿ ಅವನಿಗೆ ಸಂಗತಿಯನ್ನೆಲ್ಲ ತಿಳಿಸಿದರು. ಅನಂತರ ಅಣ್ಣನ ಶವಸಂಸ್ಕಾರ ಮಾಡುವಾಗ ಅವಳನ್ನೂ ಬೆಂಕಿಗೆ ಹಾಕುತ್ತೇವೆ, ಅಪ್ಪಣೆ ಕೊಡು ಎಂದು ಕೇಳಿ ಒಪ್ಪಿಸಿ ಮತ್ತೆ ನಾಟ್ಯ ಮಂದಿರದ ಬಳಿಗೆ ಬಂದು ದ್ರೌಪದಿಯನ್ನು ಹಿಡಿದರು. ಅವಳನ್ನು ಅಣ್ಣನ ದೇಹದೊಡನೆ ಸುಡಲು ಅಪ್ಪಣೆ ಪಡೆದಿದ್ದ ಸೋದರರು ಅವಳನ್ನು ಹಿಡಿದು ಮಂಚದಲ್ಲಿ ಕೀಚಕನ ಹೆಣವಿರಿಸಿ ಅದರ ಕಾಲದೆಸೆಯಲ್ಲಿ ದ್ರೌಪದಿಯನ್ನು ಕಟ್ಟಿ ಹಾಕಿದರು. ನಗುತ್ತಿದ್ದೆಯಲ್ಲವೇ, ಇನ್ನೊಮ್ಮೆ ನಗು ನೋಡೋಣ ಎನ್ನುತ್ತಿದ್ದರು. ಗಾಬರಿಗೊಂಡ ದ್ರೌಪದಿ ಉದ್ವೇಗದಿಂದ, ಅಯ್ಯಯ್ಯೋ ಪಾಪಿಗಳಿರಾ, ಗಂಧರ್ವಪತಿಗಳಿರಾ ಎಂದು ಕೂಗುತ್ತಾ ಅಳುತ್ತಿದ್ದಳು. ಅಜ್ಞಾತವಾಸದಲ್ಲಿ ಪಾಂಡವರು ಕ್ರಮವಾಗಿ ಇಟ್ಟುಕೊಂಡಿದ್ದ ಜಯ, ಜಯಂತ, ವಿಜಯ, ಜಯೋದ್ಭವ, ಜಯಸೇನ ಎಂಬ ಸಂಕೇತದ ಹೆಸರುಗಳನ್ನು ಹಿಡಿದು ಕೂಗಿ, ನನ್ನನ್ನು ಈ ದುರಾತ್ಮರು ಎಳೆದೊಯ್ದು ಬೆಂಕಿಗೆ ಹಾಕಲಿದ್ದಾರೆ, ನೀವು ತಡಮಾಡದೆ ಬಂದು ನನ್ನನ್ನು ಕಾಪಾಡಿ ಕಾಪಾಡಿ ಎಂದು ಕೂಗಿಕೊಂಡಳು. ಭೀಮನಿಗೆ ಅವಳ ಅಳುವಿನ ಧ್ವನಿ ಕೇಳಿಸಿತು. ಭೀಮಸೇನನು ಈ ದುರಾತ್ಮರಾದ ಉಪಕೀಚಕರಿಗೆ ಅಣ್ಣನಿಗೆ ಬಂದಂತಹ ಸಾವು ಬರಬೇಡವೇ? ಈ ಕುನ್ನಿಗಳನ್ನು ಅವರ ಅಣ್ಣನ ಬಳಿಗೆ ಹೊಡೆದು ಈಗಲೇ ಕಳುಹಿಸಬೇಕು, ಸುಮ್ಮನೆ ಬೈದು ಏನು ಪ್ರಯೋಜನ ಎಂದು ಹೇಳುತ್ತಾ ವೇಗವಾಗಿ ಹೋಗುತ್ತಾ ದಾರಿಯಲ್ಲಿ ಒಂದು ದೊಡ್ಡ ಮರದ ಕೊಂಬೆಯನ್ನು ಕಿತ್ತುಕೊಂಡು ರುದ್ರಭೂಮಿಯತ್ತ ಹೊರಟನು. ಉಪಕೀಚಕರು ಭೀಮನನ್ನು ಕಂಡು, ಅಯ್ಯೋ, ಈ ಗಂಧರ್ವನ ಪತ್ನಿಯಾದ ಈಕೆಯ ಕಟ್ಟುಗಳನ್ನು ಬಿಚ್ಚಿ ಕಳಿಸಿಬಿಡಿ, ಪಾಪಿ ಹೋಗಲಿ, ಇವನು ಕೊಲೆಗಾರ ಎಂದು ಹೇಳುತ್ತಾ ತಾವು ಕೀಚಕನ ಹೆಣವನ್ನು ಅಲ್ಲಿಯೇ ಬಿಟ್ಟು ದಿಕ್ಕಾಪಾಲಾಗಿ ಓಡಿದರು. ತಲೆ ಕೆದರಿಕೊಂಡು ಓಡಿ ಹೋಗುತ್ತಿದ್ದ ಅವರನ್ನು ನೋಡಿ ಭೀಮನು ಜೋರಾಗಿ ನಗುತ್ತಾ, ನಾನು ಭೀಮ, ನಾಯಿಗಳಿರ, ನೀವು ಓಡಿ ಹೋದರೆ ನಾನು ಬಿಡುತ್ತೇನೆಯೇ ಎಂದು ಹೇಳುತ್ತಾ ಅಟ್ಟಿಸಿಕೊಂಡು ಹೋದ. ಭೀಮನು ದೊಡ್ಡ ಮರವನ್ನು ತಿರುಗಿಸುತ್ತಾ ಅವರನ್ನೆಲ್ಲ ಬಡಿಯಲಾರಂಭಿಸಿದ. ಹೆದರಿ ದಿಕ್ಕು ದಿಕ್ಕಿಗೆ ಕಿರುಚುತ್ತಾ ಓಡುತ್ತಿದ್ದವರನ್ನು ಅಟ್ಟಿಸಿಕೊಂಡು ಹೋಗಿ ಅವರನ್ನೆಲ್ಲ ತರಿದು ಹಾಕಿದ. ಹೀಗೆ ಆ ನೂರೈವರನ್ನು ಕೊಂದು ಅನಂತರ ಮರವನ್ನು ಎಸೆದು ಏನೂ ಆಗದವನಂತೆ ತೆಪ್ಪಗೆ ಮತ್ತೆ ತನ್ನ ಅಡುಗೆ ಮನೆಯನ್ನು ಸೇರಿಕೊಂಡನು. ಈ ಕಡೆ ದ್ರೌಪದಿಯು ಹೊರಟಳು. ಆ ವೇಳೆಗೆ ಆ ನಗರದ ಜನ ಅಲ್ಲಿ ಮುಂದೆ ಬರಲು ಹೆದರಿದರು. ಕೀಚಕ ಉಪಕೀಚಕರ ಸಾವಿನ ವಿಷಯವನ್ನು ಮಾತನಾಡುವುದಕ್ಕೂ ಹೆದರಿ ಸುಮ್ಮನಿದ್ದರು. ಹಾಗೆಯೇ ಸೈರಂಧ್ರಿಯನ್ನು ಮುಟ್ಟಲು ಮತ್ತು ಅವಳನ್ನು ನೋಡಲೂ ಅವರಿಗೆ ಹೆದರಿಕೆ. ಸುಮ್ಮನೆ ತಮ್ಮ ತಮ್ಮಲ್ಲೇ ಗುಜುಗುಜು ಮಾತಾಡಿಕೊಳ್ಳುತ್ತಿದ್ದರು. ಆದರೆ ಸೈರಂಧ್ರಿಯು ನಗುನಗುತ್ತಾ ಅಲ್ಲಿಯ ತಿಳಿಗೊಳದೊಳಗೆ ಪ್ರವೇಶಿಸಿ ಸ್ನಾನ ಮಾಡಿದಳು. ಅನಂತರ ಬೀದಿಗಳಲ್ಲಿ ಬರುತ್ತಿದ್ದಾಗ ಎಲ್ಲರೂ ಅವಳನ್ನು ನೋಡಿ ಕೈಮುಗಿದರು. ದ್ರೌಪದಿಯನ್ನು ನೋಡುತ್ತಿದ್ದ ನಗರದ ಜನರು ತಮ್ಮ ತಮ್ಮಲ್ಲಿಯೇ ಈ ರೀತಿ ಮಾತನಾಡಿಕೊಳ್ಳತೊಡಗಿದರು.
ಅಯ್ಯೋ, ಆ ಅವಿವೇಕಿ ಕೀಚಕನು ಈಕೆಯನ್ನು ಕೆಣಕಿ ಸತ್ತನಲ್ಲ ಎಂದು ಕೆಲವರು ಹೇಳಿದರೆ, ಇನ್ನು ಕೆಲವರು ನಮಗೇಕೆ ಇದೆಲ್ಲದರ ಉಸಾಬರಿ, ಶಿವಶಿವ ಎಂದರು. ಜನಸಂದಣಿ ಅಪಾರವಾಯಿತು. ಮಧ್ಯದಲ್ಲಿ ಈಕೆ ಬರುತ್ತಾ ಅಡುಗೆ ಶಾಲೆಯ ಬಾಗಿಲ ಬಳಿಯಲ್ಲಿ ಲೋಕೈಕ ವೀರನಾದ ಭೀಮನನ್ನು ಕಂಡಳು. ಭೀಮನು ಬಾಗಿಲಲ್ಲಿ ನಿಂತಿದ್ದನ್ನು ಕಂಡು ಮುಗುಳು ನಗೆಯನ್ನು ಸೂಸುತ್ತಾ ದ್ರೌಪದಿಯು ತನ್ನ ಕಣ್ಣಂಚಿನಿಂದಲೇ ಭೀಮನ ಕಡೆಗೆ ನೋಡಿದಳು. ವೀರ ಭೀಮನನ್ನು ನೋಡಿದವಳೇ ನಾಟಕೀಯವಾಗಿ, ಗಂಧರ್ವಪತಿಗೆ ನಮಸ್ಕಾರ ನಮಸ್ಕಾರ, ಕೈ ಮುಗಿಯುತ್ತಿದ್ದೇನೆ ಎಂದು ಹೇಳಿದಳು. ಹರ್ಷ ಉಕ್ಕಿ ಬಂದಿತು. ರೋಮಾಂಚನಗೊಂಡು ಉತ್ಸಾಹದಿಂದ ತನ್ನ ಮನೆಗೆ ಹೋದಳು. ಕುಮಾರವ್ಯಾಸ ಭಾರತ ಪಠ್ಯ ದೃಶ್ಯ ಹನ್ನೆರಡು. ದ್ರುಪದ ನಂದನೆ ಕಾಹಿನವರಿಗೆ ಕರೆದು ಕೀಚಕನ ಅದನ ನುಡಿದಳು. ದುರುಳ ಬಲುಹಿಂದ ಎನ್ನನ್ನು ಎಳೆದೊಡೆ ಗಂಧರ್ವರು ನೋಡಿ ಕೆರಳಿದರು, ಈತಗೆ ಹೊರುವ ಕಂಡರು ಎನೆ ಕಾಹಿನವದಿರು ಅವಳೊಡನೆ ಅರಿತಂದರು. ಕೈದೀವಿಗೆಯಲ್ಲಿ ಅರಸಿ ಅವನು ಇಹ್ಯ ಪರಿಯ ಕಂಡರು. ಬೇಗದಲ್ಲಿ ಹರಿದು ಆತನ ಅನುಜಾತರಿಗೆ ಹೇಳಿದರು. ಕೀಚಕನ ಸೋದರರು ಕರದಿ ಬಾಯ್ಗಳ ಹೊಯ್ದು ಹೃದಯದೊಳು ಉರಿ ಛಡಾಳಿಸೆ ಬಿಟ್ಟ ಮಂಡೆಯೊಳಿರದೆ ಬಾಯ್ಬಿಡುತ್ತಾ ಬಂದರು. ಕೀಚಕನ ಸೋದರರು, ಅಕಟ ಕೀಚಕ ವೀರ, ಯಮಗೆ ಆರು ಗತಿ, ಆವು ದೇಸಿಗರಾದೆವು, ಇನ್ನಾರ ಸೇರುವೆವು ಎನ್ನುತ್ತಾ ಅವನ ತಕ್ಕೈಸಿ ಹೊಲುಬಿದರು. ಕ್ರೂರ ಕರ್ಮರು ನಿನ್ನ ಕೊಂದವರು ಆರು? ಹಾ ಹಾ ದೇಸಿಗರಾದೆವು ಎನ್ನುತ್ತಾ ಹೊಲುಬಲು ವಾರಿಜಾನನೆ ಮುಗುಳು ನಗೆಯಲ್ಲಿ ಕಳರ ನೋಡಿದಳು. ಈಗ ಅವಳತ್ತ ನೋಡಿದ ಕೀಚಕನ ಸೋದರರು, ಸಾಬವನು ಇವಳಿಗೋಸುಗವೇ ಅಳಿದಾನೆ?
ತಪ್ಪೇನು ಎನ್ನುತ್ತ ನಡು ಇರುಳು ಅವದಿರು ಐತಂದು ವೈರಾಟರಾಯಂಗೆ ಅರುಹಿದರು. ಕೀಚಕನ ಸೋದರರು ವಿರಾಟರಾಯನಲ್ಲಿ ಕೇಳಿಕೊಳ್ಳುತ್ತಾರೆ, ಅವಳನ್ನು ಆತನ ಕೂಡೆ ಕಳುಹುವಡೆ ಯವಗೆ ನೇಮ ಎಂದು ಬೀಳ್ಕೊಂಡು ಅವರು ಮರಳಿದು ಬಂದು ಕಮಲಲೋಚನೆಯ ಹಿಡಿದರು. ಮಂಚದಲ್ಲಿ ಅವನ ಹೆಣನನ್ನು ತೆಗೆದು ಅವಳನ್ನು ಕಾಲ ದೆಸೆಯಲ್ಲಿ ಬಿಗಿದರು. ಈಗ ಕೀಚಕನ ಸೋದರರು ಸೈರಂಧ್ರಿಯನ್ನು ಕುರಿತು ನಗುವುದು ಇನ್ನೊಮ್ಮೆ ಎನ್ನುತ್ತ ಅವರು ಕಾಮಿನಿಯನ್ನು ಕಟ್ಟಿದರು. ಬೆಗಡುಗೊಂಡ ಅಂಬೋಜಮುಖಿಯು ಉಬ್ಬೆಗದೊಳು ಒದರಿದಳು. ಈಗ ಸೈರಂಧ್ರಿಯು ಆಕ್ರಂದನ ಧ್ವನಿಯಿಂದ ಕೂಗುತ್ತಾ, ಅಕಟಕಟ ಪಾಪಿಗಳಿರಾ, ಗಂಧರ್ವರಿರಾ ಹಾಯ್ ಎನ್ನುತ್ತಾ ಹೊಲುಬುತ್ತ, ಅಕಟ ಕೇಳು, ಜಯನೇ ಜಯಂತನೇ ಕೇಳು, ವಿಜಯ ಜಯೋದ್ಭವನೇ ನೀ ಕೇಳು, ಜಯಸೇನನೇ, ದುರಾತ್ಮಕರು ಎನ್ನನು ಎಳೆದೊಯ್ದು ಅಗ್ನಿಯಲ್ಲಿ ಬೀಳಿಸುವರು, ಅಕಟ ನೀವು ಹೇಳಿ ತಡವೇಕೆ ಎನ್ನುತ್ತ ಮೊರೆಯಿಡೆ ಸತಿಯ ಆಕ್ರಂದನ ಧ್ವನಿಯ ಕಲಿ ಭೀಮ ಕೇಳಿದನು. ಭೀಮನು ತನ್ನಲ್ಲಿಯೇ, ಈ ದುರಾತ್ಮರಿಗೆ ಅಗ್ರಜನ ಸಾವು ಐದದೆ ಕುನ್ನಿಗಳನ್ನು ಹೊಯ್ದು ಈ ಕ್ಷಣಕ್ಕೆ ತಮ್ಮ ಅಣ್ಣನಲ್ಲಿಗೆ ಕಳುಹಬೇಕಲ್ಲ, ಬೊಯ್ದು ಫಲವೇನು ಎಂದು ಮಾರುತಿ ಹಾಯ್ದು ಜಂಕಿಸಿ ರುದ್ರಭೂಮಿಯನ್ನು ಏಯ್ದಿದನು. ಫಡ ಎನ್ನುತ್ತಾ ಹೆಮ್ಮರನ ಮುರಿದುಕೊಂಡನು. ಭೀಮ ತಮ್ಮತ್ತ ಬರುತ್ತಿರುವುದನ್ನು ನೋಡಿದ ಕೀಚಕನ ಸೋದರರು ಭಯದಿಂದ ಕಂಗಾಲಾಗಿ, ಎಲಲೇ ಎಲಲೇ, ಗಂಧರ್ವಕನ ಹೆಂಗುಸ ಕಳಚಿ ಬಿಡಿರೋ, ಪಾಪಿ ಹೋಗಲಿ, ಇವನು ಕೊಲೆಗಡಿಗನು ಎನ್ನುತ್ತಾ ಹೆಣನನು ಬಿಸುಟು ದೆಸೆ ದೆಸೆಗೆ ತಲೆಗೆದರಿ ತೆಗೆದೋಡೆ ಕಲಿಭೀಮನು ಕಳಕಳಿಸಿ ನಕ್ಕನು. ಭೀಮ, <laughs> ಎಲೆ ನಾಯಿಗಳಿರ, ಹೋದೊಡೆ ಬಿಡುವೆನೆ ಎನ್ನುತ್ತಾ ಕೈಕೊಂಡ ಹೆಮ್ಮರನನು ತಿರುಹಿದನು. ಅವದಿರನು ಅರೆದು ನಿಟ್ಟೊರೆಸಿದನು. ದೆಸೆ ದೆಸೆಗೆ ಒರಲಿ ಚಿಮ್ಮುವ ಚಪಲರನು ಬೆಂಬತ್ತಿ ಬರಿಕೈದು ಕುರುದರಿಯ ಮಾಡಿದನು. ನೂರೈವರನು ಕೊಂದನು. ಮರನ ಹಾಯಕಿ ಮರಳಿ ಮಿಣ್ಣನೆ ಬಂದು ಬಾಣಸದ ಮನೆಯ ಹೊಕ್ಕನು.
ಪೌರಜನವು ಸುಳಿಯಲಮ್ಮದು, ಇವರ ಅಳಿವ ವಚನಿಸಲಮ್ಮದು, ಈಕೆಯನು ಅಲುಕಲಮ್ಮದು, ಮಂದಿ ಗುಜುಗುಜಿಸಿ ನೋಡಲಮ್ಮದು. ನಳಿನಮುಖಿ ನಸುನಗುತ ತಿಳಿಗೊಳದೊಳಗೆ ಹೊಕ್ಕಳು. ಮಿಂದು ಬೀದಿಗಳೊಳಗೆ ಬರುತಿರೆ ಕಂಡು ಅಖಿಲ ಜನ ಕೈಗಳ ಮುಗಿದುದು. ದ್ರೌಪದಿಯನ್ನು ನೋಡುತ್ತಿದ್ದ ಪುರಜನರಲ್ಲಿ ಕೆಲವರು, ಅಕಟ ಅವಿವೇಕಿ ಕೀಚಕನು ಈಕೆಗೋಸುಗ ಅಳಿದನು ಎಂದು ಕೆಲವರು, ಮತ್ತೆ ಕೆಲವರು ಇದೇಕೆ ನಮಗೆ ಈ ಚಿಂತೆ ಶಿವ ಶಿವ ಎಂದು ಕೆಲ ಕೆಲರು ನೂಕಿ ಕವಿದುದು. ಮಂದಿ ಮಧ್ಯದಳು ಈಕೆ ಮೆಲ್ಲನೆ ಬರುತ್ತಲೂ ಆ ಲೋಕೈಕ ವೀರನ ಆ ಬಾಣಸಿನ ಬಾಗಿಲಲ್ಲಿ ಕಂಡಳು. ಮುಗುಳು ನಗೆಯಲ್ಲಿ ಕಣ್ಣ ಕಡೆಯಲಿ ವಿಗಡ ಭೀಮನ ನೋಡಿ ಗಂಧರ್ವಪತಿಗೆ ಆವು ಕೈಗಳ ಮುಗಿದೆವು ನಮೋ ನಮೋ ಎನ್ನುತ್ತ ಹೊಗರಿಡುವ ಹರುಷದಲ್ಲಿ ರೋಮಾಳಿಗಳ ಗುಡಿಯಲ್ಲಿ ತನ್ನ ನಿಲಯಕ್ಕೆ ಮುಗುದೆ ಬಂದಳು.